ಕರ್ನಾಟಕ ರಾಜ್ಯದಲ್ಲಿ ಪಾಳ್ಯಗಾರರ ವಂಶದಲ್ಲಿ ಇಲ್ಲಿ ಪ್ರಸಿದ್ಧವಾದದ್ದು ಅಂದರೆ ಬಿಸೇಗೌಡರ ಒಂದು ಇತಿಹಾಸ. ಈ ಇತಿಹಾಸ ಇರ್ತಕ್ಕಂಥ ಈ ಪ್ರಾಂತ್ಯದಲ್ಲಿ ಸುಮಾರು 97 ವರ್ಷಗಳ ಹಿಂದೆಯಿಂದ ಈ ಒಂದು ಸಪ್ತ ಮಾತೃಕೆಯರ ಚೌಡೇಶ್ವರಿ ರಥೋತ್ಸವ ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಇಲ್ಲಿ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಪಕ್ಷದ ನಾಯಕರು, ಮುಖಂಡರುಗಳು ಇವತ್ತು ಅನ್ನ ಸಂತರ್ಪಣೆ ಇವೆಲ್ಲ ಇಟ್ಕೊಂಡು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ತಾಲೂಕಿನ ಜನತೆಗೆ ಉತ್ತಮವಾದಂಥ ಮಳೆ ಬಂದು ಬೆಳೆಗಳಾಗಿ ಎಲ್ಲ ಜನರ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳುವಂಥ ಒಂದು ಇದನ್ನ ಆ ತಾಯಿ ಪ್ರಸಾದ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.